ಗ್ರಾಸ ಆಗ್ತಾ ಇದೆ. ಅಲ್ಲಿ ಆ, ಇದೇನು ಶಸ್ತ್ರಾಸ್ತ್ರ ಈಗ ಸಿಕ್ಕಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದರ ಸತ್ಯಾಸತ್ಯತೆಯ ಬಗ್ಗೆ ಕೂಡ ಡೌಟ್ ಇದೆ.
ನಾನು ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೆ, ಯಾರಾದರೂ ಕಾನೂನನ್ನು ಕೈಗೆತ್ತಿಕೊಳ್ತೇನೆ ಅಂದರೆ ಪ್ರಜಾಪ್ರಭುತ್ವದಲ್ಲಿ ಅವಕಾಶಗಳಿಲ್ಲ. ಕೈಗೆತ್ತಿಕೊಂಡ ಕಾನೂನನ್ನು ತ್ಯಜಿಸ್ತೇನೆ, ನಾ ಶಸ್ತ್ರಾಸ್ತ್ರವನ್ನು ತ್ಯಜಿಸಿ ನಾನು ಮುಖ್ಯವಾಹಿನಿಗೆ ಬರ್ತೇನೆ ಅಂತೇಳಿ ಬಂದರೆ ಅವರನ್ನು ಸ್ವೀಕಾರ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಮೊನ್ನೆ ನಡೆದ ಘಟನೆ ನಕ್ಸಲರು ಸರ್ಕಾರಕ್ಕೆ ಶರಣಾದಂತೆ ತೋರಲಿಲ್ಲ, ಬದಲಾಗಿ ಸರ್ಕಾರವೇ ನಕ್ಸಲರಿಗೆ ಶರಣಾದಂತೆ ಭಾಸವಾಯಿತು ಅನ್ನೋದು ಜನರ ಒಟ್ಟು ಭಾವನೆಗಳು. ಆ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು, ಈ ಕಾಡಿನಲ್ಲಿರುವಂಥ ನಕ್ಸಲರಿಗೆ ಅವರು ಮುಖ್ಯವಾಹಿನಿಗೆ ಬಂದಾಗ, ಅವರು ಶರಣಾಗಾದಾಗ ಹಿಂದೆ ಶರಣಾಗತರಾದಂಥ ನಕ್ಸಲರು ತಮಗೇನು ಪ್ಯಾಕೇಜ್ ಕೊಟ್ಟಿಲ್ಲ ಅಂತ ಹೇಳುವಂಥ ದ್ವಂದ್ವವಾದ ಮಾಡ್ತಾ ಇದ್ದಾರೆ. ಯಾರು ಮೃತರಾಗಿದ್ದಾರೆ ಪೊಲೀಸ್ ಗುಂಡಿಗೆ ತುತ್ತಾಗಿ, ಅವನ ತಂಗಿ ನಾವು ಅಸಹಾಯಕರಾಗಿದ್ದೆವು, ನಮ್ಮ ಕುಟುಂಬಕ್ಕೆ ನೆರವು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಆ ಪ್ರದೇಶದಲ್ಲಿ ಸಾಮಾನ್ಯ ಜನರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಸೇರಿದಂತೆ ಅವ್ರಿಗೆ ಬೇಕಾದಂಥ ಭೂಮಿ, ಅವ್ರಿಗೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾದಂಥ ಸರ್ಕಾರ ಅದನ್ನು ಮೊದಲಾಗಿ ಮಾಡಬೇಕು ಅಂತ ಹೇಳುತ್ತಾ ಇರುವುದು. ಮತ್ತು ಈಗ ಚರ್ಚೆಯಲ್ಲಿ ಇರುವುದೇನೆಂದರೆ, ನಕ್ಸಲರು ಹಿಡಿದಿದ್ದೀರಿ, ಅವ್ರ ಶಸ್ತ್ರಾಸ್ತ್ರ ಎಲ್ಲಿ ಕೇಳಿದ ಮೇಲೆ ಸರ್ಕಾರ ಗಡಿಬಿಡಿಯಾದಾಗೆ ತೋರ್ತಾ ಇದೆ. ಏನೇ ಆದರೂ ಕೂಡ ನಕ್ಸಲರು ಮುಖ್ಯವಾಹಿನಿಗೆ ಬರುವುದನ್ನು ನಾವು ವಿರೋಧಿಸಿಲ್ಲ. ಆದರೆ ಸರ್ಕಾರವೇ ಶರಣಾದಂಥ ನೀತಿ ಇನ್ನು ಮುಂದೆ ನಕ್ಸಲೀಯ ವೃದ್ಧಿಸಲಿಕ್ಕೆ ಕಾರಣ ಆಗಬಹುದು ಅನ್ನುವಂಥ ಆತಂಕ ಇದೆ ಅನ್ನೋದನ್ನು ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದ್ದೆ.
ಇಲ್ಲಿಗೆ ಮುಗೀತು ಅಂತ ಅನ್ನಿಸ್ತದ ನಿಮಗೆ ಹೇಗೆ ಅಂತ?
ಗೊತ್ತಿಲ್ಲ, ಅವರ ವರದಿಯ ಪ್ರಕಾರ ಒಂದು ಸಾರಿ ಕರ್ನಾಟಕದಲ್ಲಿ ನಕ್ಸಲೀಯರನ್ನ ಮುಕ್ತ ಮಾಡ್ತೇವೆ, ಎಲ್ಲರೂ ಶರಣಾಗಿದ್ದಾರೆ ಅಂತ ಹೇಳ್ತಾರೆ. ಮಧ್ಯದಲ್ಲಿ ಇವತ್ತು ಗೃಹಮಂತ್ರಿಗಳು ಯಾರೋ ಒಬ್ಬ ತಪ್ಪಿಸ್ಕೊಂಡಿದ್ದಾನೆ, ಅವ್ನು ಬಂದಿಲ್ಲ ಅಂತ ಹೇಳ್ತಾರೆ. ಏನನ್ನೋದನ್ನು ಸರ್ಕಾರ ಹೇಳಬೇಕಷ್ಟೇ.
ಸರ್,
ಶಸ್ತ್ರಾಸ್ತ್ರಗಳನ್ನು ವಾಪಸ್ ಪಡೆದಿಲ್ಲ.
ಇವತ್ತು ಬಂತು ಸಿಕ್ಕಿ.
ಅಲ್ಲ, ಸರ್ಕಾರದ ಶಸ್ತ್ರಾಸ್ತ್ರದ ಬಗ್ಗೆ ಇರುವಂಥ ಚರ್ಚೆ ಏನಂದರೆ, ಸರ್ಕಾರ ಹೇಳುತ್ತೆ ಇದನ್ನು ತರ್ತೇವೆ ಅಂತ ಹೇಳುತ್ತೆ. ಶರಣಾಗತಿ ಅಂತ ಹೇಳಿದ್ರೆ ಅವರು ಸ ಶಸ್ತ್ರಾಸ್ತ್ರವನ್ನು ತ್ಯಜಿಸಿ ಸರ್ಕಾರಕ್ಕೆ ಅದನ್ನು ಸರೆಂಡರ್ ಮಾಡಬೇಕಾಗಿತ್ತು ಅನ್ನೋ ಚರ್ಚೆ. ಸರ್ಕಾರ ಏನು ಹೇಳುತ್ತೆ ಅಂತ ನೋಡಿ ಪ್ರತಿಕ್ರಿಯೆ ಮಾಡೋಣ.